ಕಳೆದ ಮೊಬೈಲ್ ಪತ್ತೆ ಮಾಡಲು ಸರ್ಕಾರದ ಹೊಸ ಸೇವೆ ಪ್ರಾರಂಭ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ವಂಚನೆ ತಡೆಗೆ ಸರ್ಕಾರದ ಮಹತ್ವದ ಹೆಜ್ಜೆ, ಸಂಚಾರಿ ಸಾಥಿ ಆ್ಯಪ್ ಬಿಡುಗಡೆ. ನಿಮ್ಮ ಮೊಬೈಲ್ ಕಳೆದು ಹೋಗಿದ್ರೆ ಹೀಗೆ ಪತ್ತೆ ಹಚ್ಚಬಹುದು. ದೇಶದ ದೂರಸಂಪರ್ಕ ಸೇವೆಗಳಲ್ಲಿ ಭದ್ರತೆ ಹಾಗೂ ಜನಸಾಮಾನ್ಯರ ಸುರಕ್ಷತೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ಭಾರತ ಸರ್ಕಾರದ ದೂರಸಂಪರ್ಕ ಇಲಾಖೆ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದು, ಸಂಚಾರಿ ಸಾಥಿ ಎಂಬ ನೂತನ ಅಪ್ಲಿಕೇಶನ್ನನ್ನು ಪರಿಚಯಿಸಿದೆ. ಜನರ ಆನ್ಲೈನ್ ಮತ್ತು ಮೊಬೈಲ್ ವಂಚನೆ ತಡೆಗಟ್ಟುವ ಮೂಲಕ ಕಳೆದು ಹೋದ ಮೊಬೈಲ್ ಪತ್ತೆ ಹಚ್ಚಲು, ಕಳ್ಳತನಗೊಂಡ ಫೋನ್ಗಳ ಬಗ್ಗೆ ದೂರು ದಾಖಲಿಸಲು ಹಾಗೂ ಅನಧಿಕೃತ ನಕಲಿ ಕರೆಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಈ ಆ್ಯಪ್ ಒಂದು ಬಲಿಷ್ಠ ವೇದಿಕೆ ಆಗಲಿದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ಹೊಸ ಅಪ್ಲಿಕೇಶನ್ನ ಮಹತ್ವವೇನು? ಈ ಹೊಸ ಸಂಚಾರಿ ಸಾಥಿ ಅಪ್ಲಿಕೇಶನ್ನ ಪರಿಚಯದಿಂದ ಮೊಬೈಲ್ ಬಳಕೆದಾರರು ತಕ್ಷಣದ ದೂರುಗಳನ್ನು ದಾಖಲಿಸುವುದು, ಕಳೆದು ಹೋದ ಫೋನ್ಗಳನ್ನು ಟ್ರ್ಯಾಕ್ ಮಾಡುವುದು ಮತ್ತು ಕಳ್ಳತನದ ವಿವರಗಳನ್ನು ಕಾನೂನುಗಳು ಪ್ರಾಧಿಕಾರಗಳಿಗೆ ಒದಗಿಸುವುದಕ್ಕೆ ನೆರವಾಗಲಿದೆ. ಮೊದಲು ಈ ಸೇವೆಗಳಿಗಾಗಿ ಬಳಕೆದಾರರು ಡಾಟ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗಿತ್ತು. ಆದರೆ ಈಗ ಗೂಗಲ್ ಪ್ಲೇಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ ಮೂಲಕ ಸಂಚಾರಿ ಸಾಥಿ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಬಹುದಾಗಿದೆ. ಜೊತೆಗೆ ಮೊಬೈಲ್ನಲ್ಲಿ ನೇರವಾಗಿ ಉಪಯೋಗಿಸಬಹುದಾಗಿದೆ. ಆ್ಯಪ್ ಬಿಡುಗಡೆ ಮತ್ತು ಅದರ ಉದ್ದೇಶವೇನು? ಈ ಅಪ್ಲಿಕೇಶನ್ ಬಿಡುಗಡೆ ಸಂದರ್ಭದಲ್ಲಿ ಕೇಂದ್ರ ಕಾನೂನು ಮತ್ತು IT ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಮಾತನಾಡಿ, ಸಂಚಾರಿ ಸಾಥಿ ಉಪಕ್ರಮವು ದೇಶದ ಜನರ ಗೌಪ್ಯತೆ ಮತ್ತು ಭದ್ರತೆಯನ್ನು ಉತ್ತೇಜಿಸುವ ಪ್ರಯತ್ನವಾಗಿದೆ. ಈ ತಂತ್ರಜ್ಞಾನದ ಸಹಾಯದಿಂದ ಜನರು ಮೋಸಕ್ಕೆ ಗುರಿಯಾಗುವುದನ್ನು ತಡೆಯಬಹುದು ಮತ್ತು ಕಳೆದು ಹೋದ ಫೋನ್ಗಳನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು ಎಂದು ಹೇಳಿದರು. 2023ರಲ್ಲಿ ಆರಂಭಗೊಂಡ ಸಂಚಾರಿ ಸಾಥ್ ವೇದಿಕೆಯ ಯಶಸ್ಸು ಈಗ ಜಾರಿಗೆ ಬರುವ ಸಂಚಾರಿ ಸಾಥ್ ಅಪ್ಲಿಕೇಶನ್ 2023ಯಲ್ಲಿ ಪರಿಚಯಿಸಲಾದ ಸಂಚಾರಿ ಸಾಥಿ ಪೋರ್ಟಲ್ ಯೋಜನೆಯ ಅಭಿವೃದ್ಧಿ ಹಂತವಾಗಿದೆ. ಈ ವೇದಿಕೆಯು ಮೊಬೈಲ್ ವಂಚನೆ ಮತ್ತು ಕಳ್ಳತನವನ್ನು ತಡೆಗಟ್ಟಲು ಪ್ರಾಮಾಣಿಕ ಪ್ರಯತ್ನ ಮಾಡಿದೆ. ಹೊಸ ಆ್ಯಪ್ನೊಂದಿಗೆ ಈ ಪ್ರಯತ್ನಗಳು ಇನ್ನಷ್ಟು ದೃಢವಾಗಲಿವೆ. ಆ್ಯಪ್ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಮೊಬೈಲ್ ಕಳೆದು ಹೋದಾಗ ಹೀಗೆ ಮಾಡಬೇಕು. ಮೊದಲು ಸಂಚಾರಿ ಸಾಥಿ ಪೋರ್ಟಲ್ ಅಥವಾ ಆ್ಯಪ್ನಲ್ಲಿ ಲಾಗಿನ್ ಆಗಿ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಬರುವ OTPಯನ್ನು ಬಳಸಿ ಲಾಗಿನ್ ಮಾಡಿ. ನಂತರ ನಿಮ್ಮ ಮೊಬೈಲ್ ಸೇವಾ ಪ್ರೊವೈಡರ್ ಏರ್ಟೆಲ್, ವೋಡಾಫೋನ್ ಐಡಿಯಾ ಅಥವಾ ಇತರೆ ಆಯ್ಕೆ ಮಾಡಿಕೊಂಡು ಈ ಮಾಹಿತಿಯೊಂದಿಗೆ ಅಪ್ಲಿಕೇಶನ್ ಅಥವಾ ಪೋರ್ಟಲ್ನಲ್ಲಿ ನಿಮ್ಮ ಫೋನ್ನ ಸ್ಥಳವನ್ನು ಪತ್ತೆ ಹಚ್ಚಲು ಸಹಾಯ ಮಾಡುತ್ತದೆ. ನಕಲಿ ಕರೆಗಳು ಮತ್ತು ವಂಚನೆಗಳ ಬಗ್ಗೆ ದೂರು ದಾಖಲಿಸಬಹುದು. ಅಪ್ಲಿಕೇಶನ್ ಮೂಲಕ ನಕಲಿ ಕರೆಗಳು ಅಥವಾ ಹ್ಯಾಂಡ್ಸೆಟ್ನ ದುರುಪಯೋಗದ ಬಗ್ಗೆ ದೂರು ದಾಖಲಿಸಬಹುದು. ನಿಮ್ಮ ದೂರುಗಳು ನೇರವಾಗಿ ಸಂಬಂಧಿತ ಅಧಿಕಾರಿಗಳಿಗೆ ಹೋಗುವ ಮೂಲಕ ತ್ವರಿತ ಕ್ರಮ ಕೈಗೊಳ್ಳುವ ವ್ಯವಸ್ಥೆ ಇರಲಿದೆ. ಇನ್ನು ಈ ಆ್ಯಪ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಜನಸಾಮಾನ್ಯರಿಗೆ ಶೀಘ್ರ ನೆರವನ್ನು ನೀಡಲಾಗುತ್ತದೆ. ಆನ್ಲೈನ್ ವಂಚನೆಗಳು, ಕಳೆದು ಹೋದ ಅಥವಾ ಕಳ್ಳತನಗೊಂಡ ಫೋನ್ಗಳ ಸಮಸ್ಯೆಗೆ ಒಂದು ನೈಜ ಪರಿಹಾರವನ್ನು ಒದಗಿಸುತ್ತಿದ್ದು, ಈ ನೂತನ ಉಪಕ್ರಮವು ದೇಶದ ಪ್ರಜಾಪ್ರಭುತ್ವ ಹಾಗೂ ತಂತ್ರಜ್ಞಾನ ವಲಯದ ಭದ್ರತೆಗೆ ನೆರವಾಗಲಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.